Mangalore Kulashekara ದ ಶ್ರೀ ವೀರನಾರಾಯಣ ದೇವಸ್ಥಾನ ಸಂಪೂರ್ಣ ಜೀರ್ಣೋದ್ಧಾರಗೊಂಡು ಸುಂದರವಾಗಿ ದೈವಿಕವಾಗಿ ಪುನರ್ನಿರ್ಮಾಣಗೊಂಡ ದೇವಸ್ಥಾನದ ಅಂಕಣವನ್ನು ಮಳೆ ಬಿಸಿಲಿನಿಂದ ರಕ್ಷಿಸಿ ಭಕ್ತರಿಗೆ ಅನುಕೂಲವಾಗಿಸುವ ನಿಟ್ಟಿನಲ್ಲಿ ಸುಮಾರು 60 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಕ್ಷೇತ್ರಕ್ಕೆ ಮೇಲ್ಚಾವಣಿ ನಿರ್ಮಾಣಕ್ಕಾಗಿ ಗುದ್ದಲಿ ಪೂಜೆ ಶುಕ್ರವಾರ ಬೆಳಗ್ಗೆ ಸುಮುಹೂರ್ತದಲ್ಲಿ ಶ್ರೀ ಮಾಣಿಲ ಶ್ರೀಧಾಮದ ಮೋಹನದಾಸ ಸ್ವಾಮೀಜಿಯವರ ಉಪಸ್ಥಿತಿಯಲ್ಲಿ ಕ್ಷೇತ್ರದ ತಂತ್ರಿವರ್ಯರಾದ ಅನಂತ ಉಪಾಧ್ಯಾಯ ಮತ್ತು ಶ್ರೀಹರಿ ಉಪಾಧ್ಯಾಯರ ನೇತೃತ್ವದಲ್ಲಿ ನಡೆಯಿತು.
ಕಾವೇರಿ ಜಲೆ ಅಸ್ಮಿನ್ ಸನ್ನಿಧಿಂ ಕುರು ಕೃಷ್ಣ ಕೃಷ್ಣ ಗೋವಿಂದ ಗೋವಿಂದ ವಿಷ್ಣೋರಾಜ್ಞೆಯ ಇತ್ಯಾದಿನ ಶುಭತಿಥಿ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣಾದಿ ಏವಂ ಗುಣಗಣ ವಿಶೇಷೇಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೋ ಮಾಂಗಲ್ಯಮೂರ್ತಿ ಶ್ರೀ ಸಪರಿವಾರ ಮಹಾಗಣಪತಿ ಸಮೇತ ಶ್ರೀ ವೀರನಾರಾಯಣ ಪೂರ್ಣಾನುಗ್ರಹ ಸಂಪ್ರಾಪ್ತ್ಯರ್ಥಂ ವಿಶೇಷತಃ ಕ್ಷೇತ್ರ ಸಂಬಂಧೀಭೂತ ಸಮಸ್ತ ಭಕ್ತ ಮಹಾಜನಾನಾಂ ಪ್ರತಿನಿಧಿಭೂತ ಅಸ್ಯ ಯಜಮಾನಸ್ಯ ಮಮ ಅಂದ ಮಾತಿಲ್ಲ ಸಪರಿವಾರಾಣಾಂ ಕ್ಷೇಮ ಅಭ್ಯುದಯಾರ್ಥಂ ಪ್ರತಿನಿಧಿಭೂತ ಅಸ್ಯ ಯಜಮಾನಸ್ಯ ಹಸ್ತಾನಕ್ಷತ್ರೆ ಕನ್ಯಾರಾಶೋ ಜಾತಸ್ಯ ಪುರುಷೋತ್ತಮ ನಾಮಕಸ್ಯ ಏವಂ ಸಪರಿವಾರಸ್ಯ ಸಪರಿವಾರಸ್ಯಾಸ್ಯ ಯಜಮಾನಸ್ಯ ಕ್ಷೇಮ ಅಭ್ಯುದಯಾರ್ಥಂ ಭಗವತಃ ವೀರನಾರಾಯಣಸ್ಯ ಪೂರ್ಣಾನುಗ್ರಹೇಣ ಕ್ಷೇತ್ರೆ ಜೀರ್ಣೋದ್ಧಾರಾಂಗತಯ ವಿಹಿತ ಉದ್ದಿಷ್ಟ ಸತ್ಕರ್ಮಾಂಗತಯ ಅದ್ಯ ಭೂದೇವ್ಯಾಃ ಪೂರ್ಣಾನುಗ್ರಹ.
ಆಡಳಿತ ಮುಕ್ತೇಸರಾದ ಪುರುಷೋತ್ತಮ ಕುಲಾಲ್ ಕಲ್ಬಾವಿ, ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರ ಯಾನೆ ಕುಲಾಲರ ಮಾತೃ ಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್ ಅವರ ಉಪಸ್ಥಿತಿಯಲ್ಲಿ ಮುಂಬಯಿಯ ದಾನಿ ದೇವಕಿ ಸುನಿಲ್ ಸಾಲ್ಯಾನ್, ಡಾಕ್ಟರ್ ಸುರೇಖಾ ರತನ್ ಕುಲಾಲ್ ಇವರ ಯಜಮಾನಿಕೆಯಲ್ಲಿ ಧಾರ್ಮಿಕ ವಿಧಿಗಳು ಸಂಪನ್ನ ಕಂಡವು.
ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀವತ್ಸಾಂಗಂ ಕೌಶುಭೋದ್ಭಾಸಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ. ಧ್ಯೇಯಃ ಸದಾ ಸವಿತ್ರಿಮಂಡಲಮಧ್ಯವರ್ತಿ ನಾರಾಯಣಃ ಸರಸಿಜಾಸನ ಸನ್ನಿವಿಷ್ಟಃ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯ ಉಪೋದ್ಧೃತ ಶಂಖಚಕ್ರಃ ಪನ್ನಗಾಧಿಪತಿರ್ದೇವೋ ಅನಂತೋ ನಾಗರಾಮಕಃ ವಿಷ್ಣುಪೀಠಾತ್ರೆ ತುಭ್ಯಂ ನಾಗರಾಜಾಯತೆ ನಮಃ. ಆದಿತ್ಯಾದಿ ನವಗ್ರಹ ಶುಭಕರ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಯೋಗತ ತದ್ದೇವತಾ ತದ್ಗಣಾಃ ಮಾಸಾರ್ಥರತೈವ ದಿವತಃ ಸಂಧ್ಯಾ ಸುಧಾರಾತ್ರಯಃ ಸರ್ವೇ ಸ್ಥಾವರಜಂಗಮಾಃ ಪ್ರತಿದಿನಂ ಕುರುವಂತು ನೋ ಮಂಗಲಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀ ಪರಿಹಾರ ಪಾಲ್ಗೊಡು ದಾದ ಕೆಲಸ ಆವಡು ನಮ್ಮ ಮನಸ್ಸುಡು ಎನ್ನುದನ ಅವೆನು ದೇವರ ನಮ್ಮ ಹೈಟ್ ಮಲ್ಪಾವಡು ಐಕ್ ಬೋಡಿತನಾಥ್ ಧನ ಕನಕ ವಸ್ತು ವಾಹನಾದಿ ಸರ್ವ ಸಮೃದ್ಧಿನ ಕ್ಷೇತ್ರ ನಿಮಟ ದೇವರ ನಂಗೆ ನಡಪಾದ ಕೊಡ್ತೀವಿ. ನನ್ನ ಮಿತ್ತುಗಳ ಬೋಡಿತ ನಡಪಾದ ಕೊಟ್ಟು ಶುಕ್ರವಾರ ಮಹಾಲಕ್ಷ್ಮಿ ಸಾನ್ನಿಧ್ಯದ ಶುಕ್ರವಾರ ಲಕ್ಷ್ಮೀ ಸಾನ್ನಿಧ್ಯ ಪ್ರಕಾರವಾದ ಆ ದೇವರನ್ನ ಅನುಗ್ರಹ ಗುರುಕುಲ ಆಶೀರ್ವಾದ ತಾವಲ ಆ ಮಲ್ಪನ ಕೆಲಸ ಸಂಪೂರ್ಣ ಅವಡು ಮಲ್ಪನ ಅವಡು ಮಲ್ಪಾವನ ಅವಡು ಕ್ಷೇತ್ರವಾಸಿನಿಗೆ ಅವಡು ಯಾವ ತರದ ದೋಷವಿತ್ರ ಮತ್ತು ದೇವರ ಪರಿಹಾರ ಮಲ್ಪ ಆದ ಕೊಟ್ಟು ಆಕಲಾಕಲೆ ಅಲ್ಪ ಅಲ್ಪ ಹೊಡಿತಕ್ಕ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯ ಅದರಿಂದ ಅಂಜನೇ ನೆಕ್ ಎರಡು ಸ್ಪಾನ್ಸರ್ ಮತ್ತು ಒಟ್ಟು ಸೇರಿ ಮಲ್ಪಡ್ತಾರೆ ಮಾತೆ ಒಟ್ಟು ಸೇರಿ ಮಲ್ಪನಾಕ್ಲೆ ಮಾತ್ರ ದೇವತಾನುಗ್ರಹ ದೇವತಾನುಗ್ರಹ ಆಕಲಾಕ್ಲೆ ಆಕಲಾಕ್ಲೆ ಪಡಿತಾಗ ಅಲ್ಪ ಅಲ್ಪ ಸುಖ ಶಾಂತಿ ನೆಮ್ಮದಿನ ಆರೋಗ್ಯ ಭಾಗ್ಯ ಆದ್ರಿಂದ ದೇವರ ಅನುಗ್ರಹ ಅಲ್ಪ ಆದ್ಕೊಟ್ಟು ನಮ್ಮ ಮಕ್ಕಳ ಕೆಲಸ ದೇವರ ಸ್ವೀಕಾರ ಮತ್ತೊಂದು ನಮ್ಮ ಕೈಟ ಕೆಲಸ ಪೊರ್ಲು ಮಲ್ಪಾದ ಕೊರ್ಲೆ ನಮ್ಮ ದೇವರ ಪ್ರಾರ್ಥನೆ ಮತ್ತೊಂದು ದೇವರು ಸ್ವಾಮಿ ದೇವರು.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ
ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ
ಅಂಘ್ರಿಯುಗಂ ಸ್ಮರಾಮಿ. ಸಪರಿವಾರ ವೀರನಾರಾಯಣಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ.
ಲಕ್ಷ್ಮೀ
ಸರ್ವಮಾಂಗಲ್ಯಯುಕ್ತ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ.
ಈ ಸಂದರ್ಭ ಮಾಣಿಲ ಶ್ರೀಗಳು ಮಾತನಾಡಿ, ಕ್ಷೇತ್ರದಲ್ಲಿ ಧರ್ಮ ಕಾರ್ಯಗಳು ನಡೆಯುತ್ತಿರುವಾಗ ಭಕ್ತರಿಗೆ ಅನುಕೂಲಕ್ಕಾಗಿ ಮತ್ತು ದೇವಸ್ಥಾನವನ್ನು ಮಳೆ ಬಿಸಿಲಿನಿಂದ ರಕ್ಷಿಸುವುದಕ್ಕಾಗಿ ಧ್ಯಾನ ಹಾಗೂ ಶುಭ ಕಾರ್ಯಗಳು ನಡೆಯುವುದಕ್ಕೆ ಸುತ್ತಲೂ ಮೇಲ್ಛಾವಣಿ ಅಗತ್ಯವಾಗಿತ್ತು. ಅದರ ಯೋಚನೆಯನ್ನು ರೂಪಿಸಿರುವುದು ಅಗತ್ಯವಾಗಿದೆ ಮತ್ತು ಈ ಮೂಲಕ ಕ್ಷೇತ್ರಕ್ಕೆ ಇನ್ನಷ್ಟು ಸುಂದರಮಯವಾದ ಪರಿಸರ ಸಿಗಲಿದೆ ಎಂದರು.
ಶ್ರೀ ವೀರನಾರಾಯಣ ದೇವಸ್ಥಾನ ಕುಲಾಲ ಸಮಾಜ ಬಾಂಧವರು ಭಾಳಷ್ಟು ವರ್ಷಗಳಿಂದ ಆರಾಧಿಸಲ್ಪಡತಕ್ಕಂಥ ವೀರನಾರಾಯಣ ಸನ್ನಿಧಾನದಲ್ಲಿ ಇತ್ತೀಚೆಗೆ ಬ್ರಹ್ಮಕಲಶ ನಡೆದು ಅಭೂತಪೂರ್ವವಾದಂಥ ಇತಿಹಾಸವನ್ನು ಸಮಾಜ ಬಾಂಧವರು, ಊರ ಪರವರುಗಳ ದಾನಿಗಳು, ಹಿಂದೂ ಸಮಾಜದ ಒಂದು ಕ್ಷೇತ್ರ ಸಾನ್ನಿಧ್ಯ ಅನ್ನುವಂಥ ಮನೋಭಾವದಲ್ಲಿ ಕುಲಾಲ ಸಮಾಜ ಹಿಂದೂ ಸಮಾಜದ ಎಲ್ಲ ಸಮಾಜ ಬಾಂಧವರ ಜೊತೆಯಲ್ಲಿ ಒಡನಾಟ ಇತ್ತಂಥ ಒಂದು ನಮ್ಮ ಪರಂಪರೆ. ನಮ್ಮ ಪೂರ್ವಜರು, ಹಿರಿಯರು, ಭಕ್ತ ಕುಂಬಾರ, ಸರ್ವಜ್ಞ, ಶಾಲಿವಾಹನ ಅಂಥ ಮಹಾನ್ ಚೇತನಗಳ ಜನ್ಮ ಕೊಟ್ಟಂಥ ಒಂದು ಸಮುದಾಯ. ಅಂಥ ಸಮುದಾಯದಲ್ಲಿ ಇವತ್ತು ವೀರನಾರಾಯಣ ದೇವಸ್ಥಾನ ಭಾಳಷ್ಟು ಇತಿಹಾಸವನ್ನು ನಿರ್ಮಾಣ ಮಾಡ್ತಾಯಿದೆ. ಇವತ್ತು ಸಮಾಜ ಬಾಂಧವರು ಮತ್ತು ಹಿಂದೂ ಸಮಾಜದಲ್ಲಿದ್ದವರು ಎಲ್ಲರೂ ಭಾಳ ಭಕ್ತಿಯಲ್ಲಿ, ಶ್ರದ್ಧೆಯಲ್ಲಿ ಈ ಕ್ಷೇತ್ರದಲ್ಲಿ ಸೇವೆ ಮಾಡ್ತಾಯಿದ್ದಾರೆ. ಈ ಮೇಲ್ಛಾವಣಿಯ ಒಂದು ಕಾರ್ಯಕ್ರಮವನ್ನು ಮಾಡಬೇಕು, ಮುಂದೆ ಈ ಕ್ಷೇತ್ರದಲ್ಲಿ ಆಗತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೆ ಅದು ಅನುಚಿತವಾಗಿ ಒದಗಿ ಬರಬೇಕನ್ನುವಂಥ ಸದುದ್ದೇಶದಿಂದ ವರ್ಷಂಪ್ರತಿ ಭಾಳಷ್ಟು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರ್ತದೆ. ಅದಕ್ಕೆ ಪೆಂಡಲ್ ಶಾಮಿಯಾನ ಹಾಕಿದರೆ ಅಷ್ಟೇ ಖರ್ಚಾಗ್ತದೆ ಎನ್ನುವಂಥ ಉದ್ದೇಶದಲ್ಲಿ ಎಲ್ಲ ಭಕ್ತಾದಿಗಳು ಊರ ಪರವರುಗಳ ದಾನಿಗಳ ಸಹಕಾರದಿಂದ, ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಮೇಲ್ಛಾವಣಿ ಕಾರ್ಯ ನಡೀತಾ ಇದೆ. ಆರ್ಥಿಕವಾಗಿ ಕ್ಷೇತ್ರ ಬೆಳಗಬೇಕು, ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕು ಅಂತ ಭಕ್ತಾದಿಗಳ ದೇಣಿಗೆ ಸಮರ್ಪಕವಾಗಿ ಅದು ನಿರ್ವಹಿಸಿಕೊಳ್ಳಲಿಕ್ಕೆ ಬೇಕಾದಂಥ ಶಕ್ತಿ ಕೇಂದ್ರ ಆಗಬೇಕು ಅನ್ನೋದು ಕುಲಾಲ ಸಮಾಜದ ಉದ್ದೇಶ. ಇವತ್ತು ಕುಲಾಲ ಸಮಾಜ ಬಾಂಧವರು ಭಾಳಷ್ಟು ಭಕ್ತಿಯಲ್ಲಿ, ಶ್ರದ್ಧೆಯಲ್ಲಿ, ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಮತ್ತು ಈ ಕ್ಷೇತ್ರದ ಶ್ರೇಯೋಭಿವೃದ್ಧಿಯ ಎಲ್ಲ ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಒಂದು ಯಶಸ್ವಿಯನ್ನು ಕಂಡಿದ್ದಾರೆ.
ಈ ಸಂದರ್ಭ ಕ್ಷೇತ್ರದ ಅಧ್ವರಿಗಳು ಮಾಧ್ಯಮಗಳ ಜೊತೆಗೆ ಮಾತನಾಡಿದರು.
ದುಂಬದ ಭವಿಷ್ಯತ್ತಡು ಈ ಜಾಗಡು ಮಾತ ಭಕ್ತರು ಬನ್ನಗ ಅಕ್ಲೆ ದಿವ್ಯವಾಯಿಂಚಿತ್ತಿ ಒಂಜಿ ನೆರಳ್ದ ಚಾವಣಿದ ಅವಶ್ಯಕತೆ ಉಂಡು ಪನ್ಪಿ ನಮ್ಮ ಒಂಜಿ ಬಯಕೆ. ಐಕೋಸ್ಕರ ಬಾತ ದೇವರ ಪ್ರಾರ್ಥನಾ ಪೂರ್ವಕ ಇನ್ನಿತ ಶುಕ್ರವಾರದ ಸುಮುಹೂರ್ತಡು ಆ ಮೇಲ್ಛಾವಣಿಗೆ ಬೋಡ ಅಂಚಿತ್ತಿ ಶಿಲಾ ಮುಹೂರ್ತ, ಭೂಮಿ ಪೂಜೆ, ಗುದ್ದಲಿ ಪೂಜೆ ಪೂರ ಮಲ್ತೊಂದು ಈ ಸಂದರ್ಭಡು ಮಾತ ಈ ಕ್ಷೇತ್ರದ ಭಕ್ತವಾಸಿಲ್ಡ ಒಂಜಿ ವಿಜ್ಞಾಪನೆ ಮಲ್ತೊನ್ಪಿನಿ. ಈ ಜಾಗಗ್ ಬತ್ತದು ದೇವರನ ಅನುಗ್ರಹ ಪಡೆಯೊಂತಿರ್ತಿನ ಮಸ್ತ್ ಉದಾಹರಣೆ ಉಂಡು. ಆನೆಡ್ದಾರ ಮಲ್ಲ ಅತಿಶಯವಾದ ಮಾತ ಭಕ್ತಿಯಲ್ಲ ಈ ಜಾಗಕ್ಕೆ ಬತ್ತದು ಈ ಮೇಲ್ಛಾವಣಿದ ವ್ಯವಸ್ಥೆ ಅಂತೂ ಒಂದು ಐತ ರೀತಿ ಒಂದು ದೇವರ ಪ್ರಾರ್ಥನೆ ಮಲ್ತೊಂದು ಅಕಲ ಅಕಲ ಇಷ್ಟಾರ್ಥದ ಅನುಗ್ರಹ ಪಡೆಯೊನ್ಪಿನ ಮುಖಾಂತರವಾದ ಇಡೀ ಸಮಾಜಕ್ಕೆ ಬೋಡ ಅಂಚಿತ್ತಿ ಒಂಜಿ ದೇವತಾ ಅನುಗ್ರಹದ ಒಂಜಿ ದಾದ ಒಂಜಿ ಅನುಭೂತಿ ಉಂಡು. ಅಯ್ನ ಮಾತೆರ್ಲ ದೇವರು ಆ ಮಾತೆರ್ಲ ಅಕ್ಲಗ್ಲ ನನ್ನ ಅಕ್ಲನ ಪರಿವಾರದ ಅಕ್ಲೆಲ್ಲ ಪಂಡದು ಅಕ್ಲೆಲ್ಲ ಈ ಕ್ಷೇತ್ರಗಳಲ್ಲಿ ತಂದು ಬತ್ತದು ದೇವತಾ ಅನುಗ್ರಹ ಪಡೆಯೋಡು.
ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಎ ದಾಮೋದರ್, ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಪ್ರೇಮಾನಂದ ಕುಲಾಲ್ ಕೋಡಿಕಲ್, ಸೇವಾ ಸಮಿತಿಯ ಅಧ್ಯಕ್ಷರಾದ ಕೆ ಸುಂದರ ಕುಲಾಲ್ ಶಕ್ತಿನಗರ, ಮಹಿಳಾ ಮಂಡಳಿಯ ಅಧ್ಯಕ್ಷೆ ಗೀತಾ ಮನೋಜ್ ಮರೋಳಿ, ನ್ಯಾಯವಾದಿ ರವೀಂದ್ರ ಮುನ್ನಿಪಾಡಿ, ಸುರೇಶ್ ಕುಲಾಲ್, ಮಂಗಳಾದೇವಿ, ಗಿರಿಧರ್ ಜಿ ಮೂಲ್ಯ, ಕಸ್ತೂರಿ ಪಂಜ, ರೂಪಾಡಿ ಬಂಗೇರ, ಕುಂಬಾರಗುಡಿ ಕೈಗಾರಿಕಾ ಸಹಕಾರಿ ಸಂಘ ಪುತ್ತೂರು ಇದರ ಅಧ್ಯಕ್ಷರಾದ ನ್ಯಾಯವಾದಿ ಭಾಸ್ಕರ್ ಪಿರುವಾಯಿ, MP Bangera, Sadashiva Kulal, Praveen Basti, ನ್ಯಾಯವಾದಿ ಉದಯಾನಂದ್, ದಿನೇಶ್ ಕುಲಾಲ್ ಮುಂಬೈ, ಗಂಗಾಧರ ಬಂಜನ್, ಲಯನ್ ಅನಿಲ್ ದಾಸ್, ನಾಗರಾಜ ಸುರತ್ಕಲ್, ಕಾರ್ಪೊರೇಟರ್ ಗಣೇಶ್ ಕುಲಾಲ್, ಆನಂದ ಉರ್ವ, ಮೋಹನ್ ದಾಸ್ ಅಳಪೆ, ಧೂಮಪ್ಪ ಮಂದಾರಬೈಲು, ವಿಶ್ವನಾಥ ಬಂಗೇರ, ನಾಗವೇಣಿ ಚಂದ್ರಪ್ರಭಾ, ಸಿವಿಲ್ ಗುತ್ತಿಗೆದಾರರಾದ ಹೊನ್ನಪ್ಪ ಕುಲಾಲ್, ಸುರೇಶ್ ಕುಲಾಲ್ ಮುಂಬೈ, ವಿಶ್ವನಾಥ ವಾಮಂಜೂರು, ಸದಾಶಿವ ಬಿಜೈ, ವಿನಯ್ ಕುಮಾರ್ ಮತ್ತಿತರರು ಹಾಗೂ ಭಕ್ತರು ಪಾಲ್ಗೊಂಡಿದ್ದರು.